Hello friends, welcome back to RadhaRaju kitchen. ಬನ್ನಿ, ಇವತ್ತು ಸ್ಪೆಷಲ್ ಮಸಾಲ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದಂತ ತಿಳಿಸ್ತೀನಿ. ಎಲ್ಲ ಕಾಳುಗಳನ್ನು ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಕ್ಕಿ ರೊಟ್ಟಿ ಅಂತ ನೋಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋ ಕಾಳುಗಳು ಅಲಸಂದೆ ಕಾಳು, ತೊಗರಿಬೇಳೆ, ಅಕ್ಕಿ, ಮೆಂತ್ಯ, ಉದ್ದಿನಕಾಳು, ಕಡಲೆಬೇಳೆ ಮತ್ತು ಹೆಸರು ಕಾಳು. ನೋಡಿ, ಎಲ್ಲ ಕಾಳುಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ನಾ ಎಲ್ಲವೂ ಒಂದು ಅರ್ಧ ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಒಂದು 5ರಿಂದ 6 ಅವರು ಚೆನ್ನಾಗಿ ನೆನೆ ಹಾಕಬೇಕಾಗುತ್ತೆ. ನೋಡಿರಿ, ಇವಾಗ ಕಾಳುಗಳು ಒಂದು 5ರಿಂದ 6 ಅವರ್ ನೆನೆಸಿದ್ದೆ, ಚೆನ್ನಾಗಿ ನೆಂದವು ಕಾಳು. ಇವಾಗ ಒಂದು 2ರಿಂದ 3 ಸಲ ಇದನ್ನ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಅಕ್ಕಿ ರೊಟ್ಟಿ ನಾರ್ಮಲ್ ಅಕ್ಕಿ ರೊಟ್ಟಿ ತಿನ್ನೋದಕ್ಕಿಂತ ಈ ರೀತಿ ನಾವು ಕಾಳುಗಳನ್ನು ಬೆರೆಸಿ, ಪ್ರೋಟೀನ್ ಸಿಗುವಂಥ ಕಾಳುಗಳನ್ನು ಬೆರೆಸಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೆ ಅಷ್ಟು ರುಚಿಯಾಗಿ ಕೊಡುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಒಂದು ರೆಸಿಪಿನ ನೀವು ಕೂಡ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ನೋಡಿರಿ, ಚೆನ್ನಾಗಿದ್ದನ್ನ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಅಕ್ಕಿ ರೊಟ್ಟಿಗೆ ಸೇರಿಸ್ತಿರಲ್ಲ, ಅದೇ ರೀತಿ ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು ಸೇರಿಸ್ಕೋಬೋದು. ನಾನು ಅದು ಯಾವುದಿಲ್ಲದಕ್ಕೆ ನಾರ್ಮಲಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಅಡುಗೆ ಸೋಡಾ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಇವಾಗ 5ರಿಂದ 10 ನಿಮಿಷ ನೆನೆಯೋಕ್ಕೆ ಬಿಡಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ನೆನಿಬೇಕು. ನೋಡಿರಿ, ತವಾ ಕಾದೈತಿ. ತವದ ಮೇಲೆ ಇವಾಗ ಅಕ್ಕಿ ರೊಟ್ಟಿನ ತಟ್ಕೊಳ್ಳೋಣ. ಇವಾಗ ನಾವು ಅಕ್ಕಿ ರೊಟ್ಟಿ ನಾರ್ಮಲ್ ಅಕ್ಕಿ ರೊಟ್ಟಿ ಆದರೆ ಹಾಳೆ ಅಥವಾ ಸೀಟ್ ಮೇಲೆ ತಟ್ತೀವಲ್ಲ, ಅದೇ ರೀತಿ ಇದನ್ನ ಇವಾಗ ತವಾ ಮೇಲೆ ಡೈರೆಕ್ಟಾಗಿ ತಟ್ಟಬೇಕಾಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ. ಬೆಳಗಿನ ಬ್ರೇಕ್ಫಾಸ್ಟಿಗಂತೂ ತುಂಬ ಒಳ್ಳೇದ್ರಿ. ಯಾರಾದರೂ ಮತ್ತು ಡಯಟಿಂಗ್ ಮಾಡ್ತೀರಾ ಅಂತಂದರೆ ಇದಕ್ಕೆ ಆಯಿಲ್ ಕಡಿಮೆ ಹಾಕಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಡಯಟಿಂಗಿಗೂ ತುಂಬ ಒಳ್ಳೆಯದು ಸ್ನೇಹಿತರೆ. ಎಲ್ಲ ಪ್ರೋಟೀನ್ಸ್ ಕಾಳು ಸಿಗುತ್ತಲ್ವ, ಹಾಗಾಗಿ ನೋಡಿರಿ, ಈ ರೀತಿ ನಾವು ಒಂದು ಸ್ವಲ್ಪ ಕಡಿಮೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿರುವಂಥ ಅಕ್ಕಿ ರೊಟ್ಟಿನ, ಮಸಾಲೆ ಅಕ್ಕಿ ರೊಟ್ಟಿನ ಸವಿಬೋದು ಸ್ನೇಹಿತರೆ. ನೋಡಿ, ಎರಡು ಬದಿಯಲ್ಲಿ ಇದೇ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ಅಕ್ಕಿ ರೊಟ್ಟಿನ ಕಾಯಿ ಚಟ್ನಿ, ಟೊಮೊಟೊ ಚಟ್ನಿ ಅಥವಾ ನೀವು ಹಾಗೆ ಆದರೂ ತಿನ್ಬೋದು. ಯಾಕಂದರೆ ಮಸಾಲೆ ಎಲ್ಲ ಇದಕ್ಕೆ ಹಾಕಿರ್ತೀವಲ್ಲ, ಹಾಗೆ ಆದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಎಲ್ಲ ರೊಟ್ಟಿಗಳನ್ನು ತಟ್ಟೋಣ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವ ಹೊಸ ಹೊಸ ರೆಸಿಪಿಗಳು ನೀವೇ ಮೊದಲು ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ.